ಹಾಯ್ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ crazy cooking Kannada vlogs YouTube channel. ಮೊದಲಿಗೆ ಸಬ್ಸಿಗೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಎರಡನ್ನೂ ಕ್ಲೀನಾಗಿ ತೊಳ್ಕೊಬೇಕು. ಈಗ ಒಂದು ಕುಕ್ಕರ್ಗೆ 3 ಟೊಮೊಟೊನ ಮಧ್ಯಕ್ಕೆ ಕಟ್ ಮಾಡಿ ಹಾಕ್ಕೊಂಡಿರೋಂಥದ್ದು, ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ 2 ಈರುಳ್ಳಿ, ಮೀಡಿಯಮ್ ಸೈಜ್ದು 2 ಈರುಳ್ಳಿ, ಒಂದು ಹಿಡಿಯಷ್ಟು ಕಾಯಿ, ಒಂದು ಹಿಡಿಗಿಂತ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಕಾಯಿನ.
ಈಗ ನೋಡಿ, ತೊಳ್ಕೊಂಡಿರೋಂಥ ಸೊಪ್ಪು ಹಾಕೋತಾ ಇದ್ದೀನಿ.
ನೀವು ಬೇಕಾದ್ರೆ ಬರೀ ಸಬ್ಸಿಗೆ ಸೊಪ್ಪು ಹಾಕೋಬೋದು, ಇಲ್ಲ ಬರೀ ಪಾಲಕ್ ಸೊಪ್ಪು ಹಾಕೋಬೋದು, ಇಲ್ಲ ಎರಡು ಮಿಕ್ಸ್ ಬೇಕಾದರೂ ಹಾಕೋಬೋದು. ನೋಡಿ, ಹಾಕ್ಕೊಂಡಿದ್ದೀನಿ. ಈಗ ನೋಡಿ ನೀರು ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ನೀರು ಹಾಕ್ಕೊಂಡು ಒಂದು 3 ಮೆಣಸಿನ್ಕಾಯಿನ ತೊಟ್ಟಿರುತ್ತಲ್ವ, ತೊಟ್ಟು ಮುರ್ದು ಮಧ್ಯೆ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಒಂದು ಸೊಪ್ಪು ಬೇಯಿಸ್ಕೋಬೇಕಾದ್ರೆ ಉಪ್ಪು ಹಾಕೋ ಅವಶ್ಯಕತೆಯೂ ಇರೋದಿಲ್ಲ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಬೇಯಿಸ್ಕೋಬೇಕು ಅಷ್ಟೇ ಸಾಕು, ಒಂದು ವಿಷಲು. ನೋಡಿ, ಈಗ ಒಂದು ವಿಷಲ್ ಆಗಿದೆ. ಈಗ ತೆಗ್ದು ಕಾಳನ್ನ ಬೇಯಿಸ್ಕೊಳ್ಳೋಣ.
ಅದು ಹೊಗೆ.
ನೀವು ಬೇಕಾಗ್ಬೋದು. ಈ ಥರ ಕಪ್ಪಲ್ಲಿ 1.5 ಕಪ್ಪಷ್ಟು ಕಾಳು ಹಾಕ್ಕೊಂಡಿದ್ದೀನಿ. ಕಾಳು ಬೇಯಿಸ್ಕೋಬೇಕಾದ್ರೆ ಯಾವುದೇ ರೀತಿ ಉಪ್ಪು ಹಾಕೋ ಅವಶ್ಯಕತೆ ಇರೋದಿಲ್ಲ. ಈಗ ಒಂದು 90% ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಈಗ ಬೇಯ್ತಾ ಇದೆ ಕಾಳು, ಇನ್ನೊಂದು ಸ್ವಲ್ಪ ಬೇಯಬೇಕು. ಅಷ್ಟರಲ್ಲಿ ನಾವು ಸೊಪ್ಪನ್ನ ರುಬ್ಕೊಳ್ಳೋಣ. ಆಗಲೇ ಸೊಪ್ಪು ನಾವೇನು ಬೇಯಿಸ್ಕೊಂಡಿದ್ವಿ
ಹಾಕ್ತೀನಿ ಬಿಡು.
ಅದನ್ನು ಒಂದು ಬೂಸಿ ಅಥವಾ ತಟ್ಟೆ ಈ ಥರಕ್ಕೆ ಸೊಪ್ಪನ್ನ ಫುಲ್ಲು ಹಾಕೋಬೇಕು. ಹಾಕೊಂಡು ಅದು ಫುಲ್ಲು ತಣ್ಣಗಾಗಬೇಕು, ಯಾಕೆಂದರೆ ಬಿಸಿ ಇರುತ್ತಲ್ವ, ಬಿಸಿ ಇರ್ಬೇಕಾದ್ರೆ ರುಬ್ಬೋಂಗಿಲ್ಲ. ಸೊ ಸ್ವಲ್ಪ ದಾರಿ ನೋಡಿ, ಈಗ ಕಾಳು ಬೆಂದಿದೆ.
ಒಂದು ಕಾಳ ತಕೊಂಡು ಇಸುರು ನೋಡು ನೀನು ಬೆಂದೈತಿ ಅಂತ ಆಫ್ ಮಾಡಿ.
ನೋಡಿ, ಈಗ ಕಾಳು ಬೆಂದಿದೆ, ಇಷ್ಟು ಆದರೆ ಸಾಕು ಕಾಳು.
ಏನ?
ಈಗ ನೋಡಿ, ತಣ್ಣಗಾಗಿದೆ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇದನ್ನು ಫುಲ್ಲು ನೈಸ್ ರುಬ್ಬಬೇಕು ಅಂತೇನಿಲ್ಲ, ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳಿ.
ರುಬ್ಕೋಬೇಕಾದ್ರೂ ಸಹ ಯಾವುದೇ ರೀತಿ ನೀರು ಹಾಕೊಳಕ್ಕೆ ಹೋಗ್ಬೇಡಿ, ಹಂಗೆ ರುಬ್ಬಿ.
ಇದು ಆಫ್ ಮಾಡು. ಇನ್ನ ಸುಡ್ತದೆ, ಆರ್ಬೇಕಣ.
ಅಲ್ಲಿ ತಗೋ, ಮುಚ್ಚೋದಿಲ್ಲ ಅದು. ಇನ್ನೆಲ್ಲ ಹಾಕಿ ಇದಕ್ಕೆ ಇನ್ನೇನಿಲ್ಲ ತಾನೆ?
ಈಗ ಇದನ್ನು ರುಬ್ಕೊಂಡು ಬರ್ತೀನಿ.
ಇನ್ನೇನು ಇಲ್ಲ, ಆರಬೇಕು ಅದಕ್ಕೆ. ಮುಚ್ಚು ಮುಚ್ಚು.
ಈಗ ನೋಡಿರಿ, ರುಬ್ಕೊಂಡಿದ್ದೀನಿ. ರುಬ್ಕೋಬೇಕಾದ್ರೆ ಯಾವುದೇ ರೀತಿ ನೀರು ಸಹ ಹಾಕಿಲ್ಲ. ಇದು ಆಗಲೇ ಸೊಪ್ಪು ಬೇಯಿಸ್ಕೊಂಡಿದ್ವಲ್ಲ, ಆ ನೀರಿದು, ಅದು ಕಾಳು.
ಸ್ವಲ್ಪ
ಈಗ ಒಂದು ಕುಕ್ಕರ್ಗೆ ಆಗಲೇ ಸೊಪ್ಪು ಬೇಯಿಸಿರುವಂಥ ಕುಕ್ಕರ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕಿ, ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕಿ, ಸಾಸಿವೆ ಸ್ವಲ್ಪ ಚಿಟರ್ ಪಟರ್ ಅಂದಮೇಲೆ ಒಗ್ಗರಣೆಗೆ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಡ್ತಾಯಿದ್ದೀನಿ 2 ಮಧ್ಯೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ.
ಸುರಿತ.
ಈಗ ಒಂದು ಮೀಡಿಯಮ್ ಸೈಜು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಉದ್ದುದಕ್ಕೆ ಕಟ್ ಮಾಡ್ಕೊಳ್ಳಿ ಈರುಳ್ಳಿನ. ಇದು ಫುಲ್ಲು ಫ್ರೈ ಆಗಬೇಕು ಅಂತ ಏನಿಲ್ಲ, ಒಂದು ಸ್ವಲ್ಪ ಬೆಂದರೆ ಸಾಕು ಈರುಳ್ಳಿ.
ಯಾವ ತಿಂಡಿ
ಏ, ನಾವೇನು ಮಾಡೋದು ಇವಾಗ? ಹಬ್ಬನ ಹೋದ ವಾರನೇ ಮಾಡಿಬಿಟ್ಟಿದೆ, ಕಾಸು ಕೇಳ್ಕೊಂಬರೋಣ. ಈ ವಾರ ಏನು ಮಾಡಲ್ಲ ಅಣ್ಣ.
ಈಗ ನೋಡಿ, ಈರುಳ್ಳಿ ಬೆಂದಿದೆ. ಈಗ ಇದಕ್ಕೆ ಆಗಲೇ ರುಬ್ಕೊಂಡಿರೋಂಥ ಸೊಪ್ಪನ್ನ ಹಾಕೋತಾ ಇದ್ದೀನಿ.
ಅಲ್ಲಿ ಎತ್ತಿ ಇಟ್ಕೊಳಕ್ಕಾಗಲ್ಲ,
ಇದ್ಯಾಕಿತ್ತ ಹೇಳುತ್ತ ತಗೊಂಡು
ಮಿಕ್ಸಿ ಜಾರ್ಗೆ ಸೊಪ್ಪು ಬೇಯಿಸಿರೋಂಥ ನೀರು ಸಪ್ರೇಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕೊಂಡು
ಅದು ತಿರ್ಗ್ಸೋಕ್ಕಾಗಲ್ಲ, ಮಾಡಲ್ಲ, ಇದು ಈಕಾಗಲ್ಲ.
ಅಲ್ಲಿ ಕಾಣಿಸಲ್ಲ.
ಮಿಕ್ಸ್ ಮಾಡಿ ಮಿಕ್ಸಿ ಜಾರಲ್ಲಿ ಮತ್ತೆ ಈ ಕುಕ್ಕರ್ಗೆ ಹಾಕೊಳ್ಳಿ.
ಇತ್ತಿನ ತಕೋ, ಅತ್ತಿನ ತಗೋಬೇಡ. ಇತ್ತಿಂದ ಹಾಕೋ ಹಂಗೆ ಕಾಣಿಸ್ಲಿ ಅಂತಾನೆ ಹಿಂಗೆ ಮಾಡಿದ್ದು.
ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಗಟ್ಟಿ ಆಯಿತು ಅಂದರೆ ಸಾರು ಒಂದು ಸ್ವಲ್ಪ ನೀರು ಮಾಡ್ಕೊಳ್ಳಿ. ಫುಲ್ಲು ನೀರು ಅಂದರೆ ಅಷ್ಟೊಂದು ನೀರು ಮಾಡ್ಕೊಳಕ್ಕೆ ಹೋಗಬೇಡಿ, ಮೀಡಿಯಮಾಗಿರಲಿ ಸಾಂಬಾರು, ಇಲ್ಲಾಂದರೆ ಚೆನ್ನಾಗಿರಲ್ಲ. ಈಗ ನೋಡಿ, ಬೇಯಿಸ್ಕೊಂಡಿರೋಂಥ ಕಾಳು ಹಾಕೋತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಕ್ಲೀನಾಗಿ. ಮಿಕ್ಸ್ ಮಾಡ್ಕೊಂಡು 1 ಸ್ಪೂನಷ್ಟು ಸಾಂಬಾರು ಪುಡಿ, ನೀವು ಊಟ ಮಾಡುವಂಥ ಸ್ಪೂನಲ್ಲಿ 1 ಸ್ಪೂನು, ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡದಿದ್ರೆ ಒಂದು 3/4 ಸ್ಪೂನಷ್ಟು
ಹಾಂ, ಸಾಂಬಾರು ಪುಡಿ ಎತ್ತಿದ್ರ ಮೇಲೆ.
ಯಾಕ್ಲಾ?
ಸಾಂಬಾರು ಪುಡಿ ಹಾಕ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಕುದೀಲಿ. ಅದು ಕುದಿದ್ರೆ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಈ ಥರ ಇದ್ದರೆ ಸಾಕು. ಫುಲ್ಲು ನೀರಿನಾಗ ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ, ಟೇಸ್ಟ್ ಇರಲ್ಲ ಸಾರು ಆಮೇಲೆ.
ಮುಚ್ಚು.
ಯಾಕೆ?
ಈಗ ಇದೊಂದು ಸ್ವಲ್ಪ ಬೇಯಲಿ.
ಬೇಯಬೇಕಾದ್ರೆ ತಟ್ಟೆ ಮುಚ್ಚಿ, ಮತ್ತೆ ಮುಚ್ಚಳ ಹಾಕಿ ಕೂಗ್ಸೋ ಅವಶ್ಯಕತೆ ಇಲ್ಲ. ಒಂದು ತಟ್ಟೆ ಮುಚ್ಚಿ ಬಿಟ್ಟರೆ ಸಾಕು, ಅದು ಬೇಯುತ್ತೆ. ಈಗ ನೋಡಿ, ಮೊಸೊಪ್ಪು ಸಾರು ಸವಿಯಲು ಸಿದ್ಧ. ಮಸಾಲೆ ಎಲ್ಲ ಹಾಕಾದ್ಮೇಲೆ ಒಂದು 5 ನಿಮಿಷ ಸಾರು ಕುದೀಲಿ ಸಾಕು. ಜಾಸ್ತಿ ಬೇಯಿಸ್ಕೊಳಕ್ಕೆ ಹೋಗ್ಬೇಡಿ ಸಾರನ್ನ, ಫುಲ್ಲು ಗಟ್ಟಿ ಆಗ್ಬಿಡುತ್ತೆ ಆಮೇಲೆ.
ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ